ಮಾಡಿ ಲೈನ್ ಹತ್ಸ್ ಮಾಡಿ. ಯಾರು ಬೇಡ ಅಂದ್ರು ನಿಮ್ಮನ್ನ ಲೈನ್ ಹತ್ಸ್ ಮಾಡೋದಕ್ಕೆ? ನೀವು ಎ ಇ ಆಗ್ಬಿಟ್ರೆ ಎಲ್ಲಿ ಸೇಫ್ಟಿ ಏನು ಯೂಸ್ ಮಾಡ್ತಾ ಇದ್ದೀರಾ? ಎಲ್ಲಿ ನಿಮ್ಮ ಮೇಡಮ್ ಎಲ್ಲಿ? ಎ ಇಗಳು ಜೆ ಇಗಳು ಮುಂದೆ ನಿಂತ್ಕೊಂಡು ಮಾಡ್ಸೋ ಕೆಲಸ ಇದು. ಹಾಂ, ಏ ಹೋಗಿ ಗೀಗಿ ಎಲ್ಲ ಮಾತಾಡ್ಬಿಡ್ರಿ ನೀವು, ಹೋಗಿ ಅಂತ ಮಾತಾಡ್ಬಿಡ್ರಿ. ಇಲ್ಲಿ ನಿಮ್ಮ ಮನೆಗೆ ಬಂದಿಲ್ಲ ನೀವು ರೀ ಧಮಕಿ ಹಾಕ್ತಾ ಇರೋದು. ನೀವ್ಯಾರು? ನೀವ್ಯಾರು? ಹಿಂಗೇನಾ ಕೆಲಸ ಮಾಡಿಸೋದು? ಏನು ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡ್ತಾ ಇದ್ರಿ ನೀವು? ನೀವ್ಯಾರು? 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 ಡಿಪಾರ್ಟ್ಮೆಂಟ್ ಎಂಪ್ಲಾಯ್ ಏನು ಡಿಸಿಗ್ನೇಷನ್ ಏನು? ಹಾಂ, ನಾನು ಪ್ರಜೆ ಸರ್, ಭಾರತದ ಪ್ರಜೆ.
ಅದೇ ಸರ್, ನಿಮ್ಮ ಹೆಸರು ಹೇಳಿ. ತೋಟದ ನನ್ನ ಹೆಸರು ಅಸಿಸ್ಟೆಂಟ್ ಇಂಜಿನಿಯರ್ ಅನ್ನೆಸರಿ.
ಹ್ಞೂ, ನನ್ನ ಹೆಸರು ಬಳೆಗಾರ ಅಂತ.
ವಿತೌಟ್ ಪರ್ಮಿಷನ್ ಮಾಡಂಗಿಲ್ಲ ಹೇಳಿ.
ಯಾವುದು?
ಏನಕ್ಕೆ ಅನ್ನೆಸರಿ ಯೂಸ್ ಮಾಡ್ತೀವಿ?
ಏನು ನನ್ನ ಹೆಸರು?
ಅದೇ
ಎಲ್ಲಿ ಯೂಸ್ ಮಾಡಿದಿರಿ? ಹೆಲ್ಮೆಟ್ ಎಲ್ರಿ ಅವ್ರದ್ದು? ಎಲ್ರಿ ಅರ್ಥ ನಿಮ್ಮದು? ಹೆಂಗಂದ್ರೆ ಹಂಗೆ ಕೆಲಸ ಮಾಡ್ತೀರಾ?
ಸರ್, ಇಲ್ಲಿ ಲೈನ್ ಹಾಕಿ ಲೈನ್ ವರ್ಕ್ ಮಾಡ್ತಿಲ್ಲ.
ಮಾಡಿ ಲೈನ್ ಹತ್ಸ್ ಮಾಡಿ. ಯಾರು ಬೇಡ ಅಂದ್ರು ನಿಮ್ಮನ್ನ ಲೈನ್ ಹತ್ಸ್ ಮಾಡೋದಕ್ಕೆ? ನೀವು ಎ ಇ ಆಗ್ಬಿಟ್ರೆ ಏನು ಪರ್ಮಿಷನ್ ತಗೋಬೇಕು ನಿಮ್ಮ ಹತ್ರ?
ಅಲ್ಲ, ಅನ್ನೆಸರಿ ಆಗಿ ನಡೆಯೋದು.
ಏನು ಅನ್ನೆಸರಿ ಹೇಳ್ತಾ ಇದ್ದೀನಲ್ಲ.
ಹೇಳಿ ಹೇಳ್ತಾ
ಎಲ್ಲಿ ಸೇಫ್ಟಿ ಏನು ಯೂಸ್ ಮಾಡ್ತಾ ಇದ್ದೀರಾ? ಎಲ್ಲಿ ನಿಮ್ಮ ಮೇಡಮ್ ಎಲ್ಲಿ? ಏನು ಹೆಸರು ನಿಮ್ಮದು? ಇವಾಗ ಹೇಳ್ರಿ ಇನ್ನೊಂದ್ಸರಿ. ಹೌದಾ, ನಾನು ಹೇಳಿದ್ನಲ್ಲ, ಎ ಇಗಳು ಜೆ ಇಗಳು ಮುಂದೆ ನಿಂತ್ಕೊಂಡು ಮಾಡ್ಸೋ ಕೆಲಸ ಇದು. ಹಾಂ, ಎಲ್ಲಣ್ಣ ನೀನು ಹೆಲ್ಮೆಟ್ ಎಲ್ಲಣ್ಣ? ಅಲ್ಲಿಂದ ಮೇಲಿಂದ ಕೆಳಗಡೆ ಬಿದ್ದರೆ ಏನಣ್ಣ ಮಾಡ್ತೀಯಾ? ಏನಣ್ಣ ಸೇಫ್ಟಿ? ಹಾಂ ಹಾಂ, ಓಕೆ ಓಕೆ, ಇಲ್ಲಿಂದನೇ ಮಾಡ್ತೀರಾ? ಯಾರು ಸರ್ ನಿಮ್ಮ ಎ ಡಬ್ಲ್ಯೂ ಸಾಹೇಬ್ರೆ? ಹ್ಞೂ, ಮಾತಾಡಲ್ಲ. ಹಲೋ
ಹಾಂ ಸರ್.
ಸರ್ ನಮಸ್ತೆ, ಉಮೇಶ್ ಸರಾ?
ಹಾಂ ಹೌದು ಸರ್.
ಸರ್ ನಮಸ್ತೆ, ನನ್ನ ಹೆಸರು ಬಳಗಾರ್ ಅಂತ, ನಿಮ್ಮ ವಾಣಿಯಿಂದ ಮಾತಾಡ್ತಾ ಇದ್ದೀನಿ ಸರ್.
ಹಾಂ ಹೇಳಿ ಸರ್.
ಸರ್ ಇಲ್ಲಿ ಆ್ಯಕ್ಚುಲಿ ತುಮಕೂರು ನಿಮ್ಮದು ಇದ್ರ ಹತ್ರ ಇದೆ ಸಬ್ ಸ್ಟೇಷನ್ ಹತ್ರ.
ಹ್ಞೂ.
ಏನೋ ಮೇಂಟೆನೆನ್ಸ್ ಕೆಲಸ ಮಾಡ್ತಾಯಿದ್ರು, ನಿಮ್ಮ ಎ ಇ ಇದ್ದರು, ಮೆನ್ ವಿತೌಟ್ ಸೇಫ್ಟಿ ಮೇಲೆ ಹತ್ತಿದ್ದಾರೆ, ಹೆಲ್ಮೆಟ್ ಇಲ್ಲ, ಅರ್ಥರಾಡ್ಸ್ ಇಲ್ಲ, ಮಾಡ್ಬೋದಾ ಸರ್ ಹಂಗೆ?
ಎಲ್ಲಿ ಎಲ್ಲಿ ಯಾವ ಸ್ಟೇಷನ್ ಸರ್?
ಇದು ಯಾವ್ದು ಸ್ಟೇಷನ್ ಸರ್ ನಿಮ್ಮದು? ಇದು ಆಫೀಸ್ ಇದೆಯಲ್ಲ, K P T C L office ಇದೆಯಲ್ಲ ತುಮಕೂರು ಇದ್ರ ಹತ್ರ.
ಹ್ಞೂ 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 ಹ್ಞೂ
ಸರ್, ಇವಾಗ ನಾನೊಂದು ವೀಡಿಯೋ ಕಳಿಸ್ಕೊಡ್ತೀನಿ,
ಹಾಂ ಸರ್.
ದಯವಿಟ್ಟು ನೋಡಿ. ಯಾಕಂದರೆ ಸರ್ ಇಷ್ಟೆಲ್ಲ ಆಕ್ಸಿಡೆಂಟ್ಸ್ ಆದರೂ ನಿಮ್ಮ ಎ ಇ ಮಾತಾಡ್ತಾರೆ ಸರ್, ನಿಮ್ಮ ಎ ಇ ಮಾತಾಡ್ತಾರೆ, ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು ವೀಡಿಯೋ ಮಾಡೋದಕ್ಕೆ ಅಂತ?
ಹೌದು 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 ಮಾಡ್ಬೇಕು ಸರ್, ಸೇಫ್ಟಿ ಇಂಪಾರ್ಟೆಂಟು. ಹೌದು ಹೌದು.
ಪರ್ಮಿಷನ್ ತಗೋಬೇಕಾ ಸರ್?
ಅಲ್ಲ ಸರ್, ಜೀವ ಮುಖ್ಯ ಅಲ್ವಾ?
ಮತ್ತು ಅದನ್ನ ಅವರು ಅರ್ಥ ಮಾಡ್ಕೋಬೇಕಲ್ಲ ಸರ್,
ಈಗ ನೀವು ಪಾಪ ಕಾಳಜಿ ಕಾಳಜಿ ನೀವು ಕಾಳಜಿ ಮಾಡ್ತೀರಂದ್ರೆ ನಾನು ಆ ಪ್ರತಿಯೊಬ್ಬರು ಲೈನ್ಮನ್ಗಳು ಅವರು ಕಾಳಜಿಯಿಂದ ಮಾಡ್ಬೇಕು ಆ್ಯಕ್ಚುಲಿ, ತೊಂದರೆ ಆಗದ ಹಾಗೆ.
ಅಲ್ವಾ ಸರ್? ನಾನು ಅದನ್ನೇ ಹೇಳಿದ್ದು, ಎಲ್ಲಪ್ಪ ನಿಮ್ಮ ಹೆಲ್ಮೆಟ್ ಎಲ್ಲಿ ಅಂತ.
ಅನ್ಎಕ್ಸ್ಪೆಕ್ಟೆಡ್ ಆಗಬಾರ್ದಂತ. ಹ್ಞೂ ಅಲ್ಲ ಎಲ್ಲಿ.
ಸರ್ ಇಡೀ ಕರ್ನಾಟಕ ಸುತ್ತಾ ಇದೀವಿ ಸರ್ ಸೇಫ್ಟಿ ಪರ್ಪಸಲ್ಲಿ ನಾವು.
ಹೌದು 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 ಸರ್, ಹೌದು ಸರ್, ಹೌದು ಹೌದು.
ಏನಕ್ಕೆ ಸರ್ ಒಂದು ಕೋಲ್ ತಗೊಂಡು ಮೇಲ್ಗಡೆ ಹೊಡಿತಾರೆ ಅಂದರೆ ಇವರು ಹಿಂಗೆ ಏನು ಎಕ್ವಿಪ್ಮೆಂಟ್ಸ್ ಇಟ್ಕೊಂಡಿದ್ದಾರೆ, ಏನಿದೆಯಾ?
ಹ್ಞೂ ಹ್ಞೂ
ಅವ್ರು ಮಾತಾಡೋದು ಹೆಂಗಿದೆ ಅಂದರೆ ಸರ್,
ಅದೇ ಅದೇ ಸರ್, ಅದೇ.
ಒಂದು ಸೆಕೆಂಡ್ ಸರ್, ಅವ್ರಿಗೆ ಫೋನ್ ಕೊಡ್ತೀನಿ, ಏನಾಯಿತು ಕೇಳಿ ಅವ್ರನ್ನ.
ಹಾಂ ಸರ್,
ಅದು ವೀಡಿಯೋನು ಕಳ್ಸಿಕೊಡ್ತೀನಿ ಸರ್ ತಮಗೆ, ನೋಡಿ.
ಕೊಡಿ ಸರ್, ಕೊಡಿ ಸರ್,
ಅವ್ರು ಯಾರು ಮಾತಾಡಿದ್ದೀವಿ ಯಾವಾಗ ಒಂದು ಸ್ವಲ್ಪ ಕರೀರಿ.
ಕೊಡಿ ಸರ್, ಕೊಡಿ ಸರ್. ಮತ್ತೆ
ಅಲ್ಲ ಹೋಗ್ಬೇಕಾ ಇಲ್ವೋ, ಮತ್ತೆ ಪರ್ಮಿಷನ್ ತಗೋಬೇಕಲ್ಲ ಅವ್ರ ಹತ್ರ. ಒಳಗಡೆ ಹೋಗಿ ಪರ್ಮಿಷನ್ ತಗೋಬೇಕಾ ಸರ್?
ಏ ಏನಿಲ್ಲ ಸರ್, ಏನಿಲ್ಲ, ತೊಂದರೆ ಇಲ್ಲ.
ಅಲ್ಲ ಸರ್, ತುಂಬ ರೂಲ್ಸ್ ಮಾತಾಡಿದ್ರು ಅವರು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಅಲ್ಲಲ್ಲ ಇಲ್ಲ, ತಾವು ಮಾಡೋದು ಭಾಳ ಒಳ್ಳೆಯ ಕೆಲಸ ಸರ್. ಯಾಕಂದ್ರೆ ಒಂದು ಜಾಗೃತಿ ಬೇಕೇ ಬೇಕು ಸರ್. ನಾವು ಮನುಷ್ಯನ ಗಾಡಿ ಓಡ್ಸೋಕೆ ನಾವು ಹೆಲ್ಮೆಟ್ ಹಾಕ್ಯಂತೀವಲ್ವ, ಆ ಟೈಪ್ ಹಾಕೊಂಡು ಮಾಡಲೇಬೇಕು ಕೆಲಸನ, ಭಾಳ ಮುಖ್ಯ ಅದು.
ಓಕೆ ಸರ್, ಇಲ್ಲೇ ಇದ್ದಾರೆ, ಫೋನ್ ಕೊಡ್ತೀನಿ.
ಹ್ಞೂ
ಹೇಳಿ ಸರ್, ನಿಮ್ಗೆ ಮಾತಾಡಿ.
Just G V S open ಮಾಡಕ್ಕೆ ಹೋಗಿದ್ದು ಸರ್.
ಹ್ಞೂ
ಅವಾಗ ಸಡನ್ನಾಗಿ ಇವರು ಹೆಲ್ಮೆಟ್ ಹಾಕೊಂಡಿರಲಿಲ್ಲ. ಅದು ತಿರ್ಗಾ ಜಿ ವಿ ಎಸ್ ಓಪ್ ಇದು ಜಾಮ್ ಆಗಿತ್ತು, ತಿರ್ಗಾ ಓಪನ್ ಮಾಡೀವಿ ಅಷ್ಟೇ.
ಹ್ಞೂ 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 ಹೌದಾ? ಹೇಳ್ರಿ, ಆಯ್ತು ಆಯ್ತು ಮಾಡ್ಕೊತೀವಿ, ನಮಗೆ ಭಾಳ ಮುಖ್ಯ ಅಂತ ಹೇಳ್ರಿ, ಪರವಾಗಿಲ್ಲ ಆ ಟೈಪು.
ಹಾಂ ಅರ್ಥಿಂಗ್. ಹಾಂ ಸರಿ ಸರ್, ಆಯ್ತು ಆಯ್ತು ಆಯ್ತು.
ಹ್ಞೂ ಹ್ಞೂ ಯಾಕಂದ್ರೆ ನಾ ಪ್ರತಿಯೊಬ್ಬ ಜೀವನ ಭಾಳ ಮುಖ್ಯ ಅಲ್ಲ. ಸ್ವಲ್ಪ at least shoe,
ಹಾಂ ಇಲ್ಲ ಸರ್, working ಇಲ್ಲ ಸರ್, ವರ್ಕಿಂಗ್ ಇದ್ರೆ ಹಾಕ್ಸ್ಕೊಂಡು ಮಾಡ್ತಿದ್ವಿ. Just G V S ಇತ್ತಲ್ಲ, ಜಿ ವಿ ಎಸ್.
at least working shoe, ಹ್ಞೂ ವರ್ಕಿಂಗ್ ವರ್ಕಿಂಗ್ ಶೂ ಕಂಪಲ್ಸರಿ ಇರಬೇಕು.
ಹಾಂ ಅದು ಅರ್ತ್ ಸ್ವಿಚ್ ಓಪನ್ ಆಗ್ತಿರ್ಲಿಲ್ಲ. ಅರ್ತ್ ಸ್ವಿಚ್ ಓಪನ್ ಮಾಡೋಕೆ ಒಂದು ಸ್ವಲ್ಪ ಕ್ಲೋಸ್ ಮಾಡಿ ಎಳೆದ್ವಿ ಅಷ್ಟೇ.
ಗ್ಲೌಸ್, ಅಟ್ಲೀಸ್ಟ್ ಗ್ಲೌಸ್, ಅದೇ ವರ್ಕಿಂಗ್ ಗ್ಲೌಸು ಮತ್ತು ವರ್ಕಿಂಗ್ ಶೂ ಶೂ ಚೆನ್ನಾಗಿರ್ಬೇಕು, ಇಂಪಾ ಇವೆರಡು ಇಂಪಾರ್ಟೆಂಟು.
ಹಾಂ ಆಯ್ತು ಸರ್, ಆಯ್ತು ಹಾಂ ಆಯ್ತು ಆಯ್ತು ಸರ್, ಆಯ್ತು.
ಹಾಂ ನೋಡಿ ಹುಡ್ರಿಗೆ ಆ ಟೈಪ್ ಎಚ್ಚರಿಕೆ ಕೊಡಿ, ಆ ಟೈಪ್ ಇದು ಮಾಡೋಕೆ ಹೋಗ್ಬೇಡ ಅಂತ.
ಹಾಂ okay sir, okay sir, okay okay.
ಹ್ಞೂ ಹ್ಞೂ ಹಾಂ ಕೊಡಿ ಕೊಡಿ.
ಸರ್ ನಿಮ್ಮ ಎ ಇ ಸರ್ವಾಧಿಕಾರಿನಾ?
ಏ ಇಲ್ಲ ಇಲ್ಲ ಬಿಡಿ ಸರ್, ಹೇಳ್ತೀನಿ ಬಿಡಿ ಸರ್, ಅದು ಪರವಾಗಿಲ್ಲ.
ಇಲ್ಲ ಇಲ್ಲ, ಅವ್ರ ಆ್ಯಟಿಟ್ಯೂಡ್ ಹಂಗೆ ಇದೆ, ಸರ್ವಾಧಿಕಾರಿ ಅನ್ನೋ ಥರ ಆ್ಯಟಿಟ್ಯೂಡ್ ಇದೆ.
ಇಲ್ಲ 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 ಸರ್, ಯಾರು ಸರ್ವಾಧಿಕಾರಿ ಅಲ್ಲ, ಪೇಪರ್ ನೀವೇ ಇಂಪಾರ್ಟೆಂಟು.
ಇಲ್ಲ ಇಲ್ಲ, ಅವ್ರ ಆ್ಯಟಿಟ್ಯೂಡ್ ಹಂಗೆ ಇದೆ ಸರ್ ಅವ್ರದ್ದು.
ಇಲ್ಲ, ನಾನು ಮಾತಾಡ್ತೀನಿ ಬಿಡಿ ಸರ್ ಅವ್ರಿಗೆ, ಮಾತಾಡಿ ಇದು ಮಾಡಕ್ಕೆ ಹೇಳ್ತೀನಿ. ಸ್ವಲ್ಪ ಆ ಟೈಪ್ ಎಚ್ಚರಿಕೆ ತೊಗೋಬೇಕಪ್ಪ, ಈ ಟೈಪ್ ಮಗ್ಳಿಗೆ ಮಾಡಬೇಡ ಅಂತ ಹೇಳ್ತೀನಿ ಅವ್ರ ಹುಡ್ರಿಗೆ.
ಆಯಿತು ಬಿಡಿ ಸರ್, ನ್ಯೂಸ್ ಮಾಡೋಣ, ಆಮೇಲಿಂದ ಅವರೇ ನ್ಯೂಸ್ ಅವರೇ ಉತ್ತರ ಕೊಡಲಿ ಸರ್, ಪರವಾಗಿಲ್ಲ.
ಭಾಳ ಮುಖ್ಯ ಸರ್, ಜೀವ ಹೋದ್ಮೇಲೆ ಜೀವ ಹೋದ್ಮೇಲೆ. ಹ್ಞೂ
ಯಾಕಂದರೆ ಅವ್ರ ಆ್ಯಟಿಟ್ಯೂಡ್ ಹಂಗೆ ಇದೆ, ಏನು ತಪ್ಪೇ ಮಾಡಿಲ್ಲ ಅನ್ನೋ ಥರ.
ಇಲ್ಲ ಇಲ್ಲ, ಮನುಷ್ಯನ ಜೀವನ ಮುಖ್ಯ ಅವ್ರಿಗೆ.
ಇಲ್ಲ ಸರ್, ಇವ್ರಿಗೆಲ್ಲ ಜವಾಬ್ದಾರಿ ಇಲ್ಲ ಸರ್. ಇವತ್ತು ಎಷ್ಟು ಹೆಣಗಳು ಬೀಳ್ತಾ ಇದೆ ಸರ್.
ಹ್ಞೂ ಹೌದು ಹೌದು ಹೌದು
ಹಾಂ, ಎರಡೇ ನಿಮಿಷ ಸರ್, ಎಲ್ಲವೂ ಎರಡೇ ನಿಮಿಷ.
ಹೌದು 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 ಸರ್, ಕೇರ್ ತಗೋಬೇಕು ಸರ್.
ಹಾಂ
ನಮ್ಮ ಲೈಫ್ ನಾವೇ ಜವಾಬ್ದಾರಿ ಇಲ್ಲ ಸರ್, ಅಲ್ವಾ?
ಹೌದು ಸರ್. ಅಲ್ಲ, ಕಂಬ ಹತ್ತೋನ್ಗೂ ಜವಾಬ್ದಾರಿ ಇಲ್ಲ, ಹತ್ತೋನ್ಗೂ ಜವಾಬ್ದಾರಿ ಇಲ್ಲ ಸರ್ ಇಲ್ಲಿ.
ಹೇಳ್ತೀನಿ ಸರ್, ನಮ್ಮ ಹುಡುಗರಿಗೆ ಹೇಳ್ತೀನಿ ಸರ್, ತೊಂದರೆ ಆಗಲ್ಲ. ಇಲ್ಲ ಇಲ್ಲ, ಜವಾಬ್ದಾರಿ ತೊಗೋಬೇಕು ಸರ್.
ಹಾಂ
ಆಮೇಲೆ ಹೋದ್ಮೇಲೆ ನಮ್ಮ ಕೈಗೆ ಏನಿರುತ್ತೆ ಸರ್, ಏನು ಇರೋಕ್ಕೆ ಸಾಧ್ಯ ಇಲ್ಲ. ನಾನು ಹೇಳ್ತೀನಿ ಸರ್ ಹುಡುಗರಿಗೆ, ನೆಗ್ಲೆಕ್ಟ್ ಮಾಡ್ಕೋಬೇಡ್ರಿ ಅಂತ ಹೇಳ್ತೀನಿ ಸರ್.
ಅದೇ ಅದೇ ಏನು ಮಾಡೋದು ಸರ್, ಹತ್ಸೋರು ಕೆಳಗಡೆ ಇರ್ತಾರೆ, ಹದ್ದೋನು ಮೇಲ್ಗಡೆ ಇರ್ತಾನೆ.
ಅವ್ರು ನೋಡಿ ಮಾಡ್ತೀನಿ ಅದಕ್ಕೆ.
ಹೋದ್ರೆ ಅವನ ಕುಟುಂಬ ಅಲ್ಲ ಸರ್ ಅಳೋದು, ಅಲ್ವಾ?
ಇಲ್ಲ ಸರ್, ಹೋದ್ರೆ ಅವ್ರ ಪ್ರಾಣ ಹೋಗುತ್ತೆ, ಹೋದ್ರೆ ಅವ್ರ ಪ್ರಾಣ ಹೋಗುತ್ತಲ್ವಾ?
ಅದೇ ಸರ್, ಕೆಳಗಡೆ ಇರೋರ್ಗೆ ಅದು ಜ್ಞಾನ ಇರಬೇಕು ಸರ್.
ನೆಗ್ಲೆಕ್ಟ್ ಖಂಡಿತ.
ನಾನು ಏನು ಮಾಡಿಸ್ತಾ ಇದ್ದೀನಿ, ಸೂಪರ್ವೈಸಿಂಗ್ ಮಾಡುವಾಗ ನಾನು ಏನು ಮಾಡಿಸ್ತಾ ಇದ್ದೀನಿ ಅನ್ನೋ ಜ್ಞಾನ ಕೆಳಗಡೆ ಇರೋನ್ಗೆ ಇರಬೇಕು ಸರ್. ಮೇಲ್ಗಡೆ ಇರೋನ್ಗೆ ಏನು ಸರ್, ಅಧಿಕಾರಿ ಹೇಳಿದಾನಂತ ಮೇಲೆ ಹತ್ತಾನೆ, ಪಾಪ ಅವನದೇನು ತಪ್ಪಿದೆ?
ಹೌದು ಹೌದು ಸರ್, ಖಂಡಿತ.
ಖಂಡಿತ ಸರ್, ಭಾಳ ಜ ಇದ್ರಾಗ ಕೇರ್ ತೊಗೊಳ್ಳೇಬೇಕು, ಲೈಫ್ ಇಂಟ್ರೆಸ್ಟ್ ಮ್ಯಾಟರ್ ಸರ್.
ಅವ್ರು ಏನೋ ಮಾತಾಡ್ತಾರೆ, ಪರ್ಮಿಷನ್ ತಗೋಬೇಕನ್ರಿ ನಿಮ್ಮ ಹತ್ರ ವಿಡಿಯೋ ಮಾಡೋದಕ್ಕೆ? ಯಾವ ಯಾವ್ದು ರೀ, ಯಾವ ಬಾಯ್ಲೆ ಐತ್ರಿ ಯಾವುದು?
ಅಲ್ರಿ, ಔಟ್ ಸೈಡ್ ಯಾರಂತ ಔಟ್ ಸೈಡ್ ನಿಂತ್ಕೊಂಡ್ರಲ್ಲ, ಔಟ್ ಸೈಡಿಂದ ಯಾರೋ ಫೋನ್ ಮಾಡಿ ಯಾಕ್ರಿ ವಿಡಿಯೋ ಮಾಡ್ತೀರಾ ಅಂತ ಹೇಳಿದ್ವಿ ಅಷ್ಟೇನಾ?
ಹಾಂ, ನೀವೇನು ಮಾಡ್ತಿದ್ರಿ ನೀವೇನು ಮಾಡ್ತಿದ್ರಿ?
ಹಾಂ, ನಾವು ವರ್ಕ್ ಮಾಡ್ತಿದ್ವಿ, ಯಾಕೆ ವಿಡಿಯೋ ಮಾಡ್ತೀರಾ ಅಂತ ಕೇಳ್ಬಾರ್ದು ನಿಮಗೆ?
ಅದೇ ಅದು ಪರ್ಮಿಷನ್ ತಗೋಬೇಕಂದ್ರಲ್ಲ, ನೀವು ಹೇಳಿದ್ರಲ್ರಿ ವಿಡಿಯೋದಲ್ಲಿ ಐತೆ ಬಿಡಿ, ನೀವೇನು ಹೇಳಿದಿರಿ ಅಂತ.
ಪರ್ಮಿಷನ್ ಯಾರು ಹೇಳಿದ್ರು? ಪರ್ಮಿಷನ್ ತೊಗೋಬೇಕು ಅಂತ ಯಾರು ಹೇಳಿದ್ರಿ? ನಾವ್ಯಾರೆಲ್ಲ ಹೇಳಿವು? ಆಯ್ತು ಹೋಗಿ ಅದೇನು ಮಾಡ್ತೀರಾ ಮಾಡ್ಕೊಳ್ಳಿ.
ಏಯ್ ಹೋಗಿ ಗೀಗಿ ಎಲ್ಲ ಮಾತಾಡ್ಬಿಡ್ರಿ ನೀವು, ಹೋಗಿ ಅಂತ ಮಾತಾಡ್ಬೇಡ್ರಿ.
ನಾ ಅಲ್ಲ, ನೀವು ಅದೇನೋ ಒಳ್ಳೆ ಧಮಕಿ ಹಾಕಿರ್ತಿದ್ದೀರಲ್ರಿ ನೀವು.
ಇದು ನಿಮ್ಮ ಮನೆಗೆ ಬಂದಿಲ್ಲ ನಾನು, ನೀವು ರೀ ಧಮಕಿ ಹಾಕ್ತಾರದು, ನಾನೇನಕ್ಕೆ ಧಮಕಿ ಹಾಕ್ಲಿ?
ಧಮಕಿ ಹಾಕಿರೋದು ನೀವು ವಿಡಿಯೋ ಮಾಡ್ಕೊಂಡೆಲ್ಲ ಸುಮ್ಮನೆ ಬೇಡದ್ದೆಲ್ಲ ನೀವು ಸೃಷ್ಟಿ ಮಾಡ್ಕೊಂಡು ನೀವು.
ಯಾರು ಬೇಡಿದ್ದೆಲ್ಲ ಆಯಿತು ಬಿಡ್ರಿ.
ಹಾಂ.
ನೋಡಿ ಸರ್, ಗೊತ್ತಾಯ್ತಾ? ಇದು ಇವರಿಗೆ ಅಟ್ಲೀಸ್ಟ್ ಒಂದು ಪಶ್ಚಾತ್ತಾಪ ಇಲ್ಲ, ನಾನು ತಪ್ಪು ಮಾಡಿದ್ದೀನಲ್ಲ ಅಂತ. ಇಷ್ಟು ದುರಂಕಾರದಲ್ಲಿ ಮೆರೀತಾರೆ ಸರ್ ನಿಮ್ಮ ಅಧಿಕಾರಿಗಳು.
ಸರ್ ನಾನು ಮಾತಾಡ್ತೀನಿ ಬಿಡಿ ಸರ್, ಮಾತಾಡ್ತೀನಿ ಬಿಡಿ sir, don't worry sir, sorry sir.
ಆಯಿತು sir, yes sir, yes sir, thank you, thank you, thank you sir, thank you.
ಹಾಂ, ಮಾತಾಡ್ತೀನಿ ನಾನು, ಮಾತಾಡ್ತೀನಿ. Thank you, thank you.